ಆ ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ದಿಕ್ಕಿಲ್ಲದವನ ಸಂಸಾರ, ದಿಕ್ಕಿಲ್ಲದವನು ಸಂಸಾರ. ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ದಿಕ್ಕಿಲ್ಲದವನ ಸಂಸಾರ. ಕಳ್ಳನು ಮನೆ ಹೊಕ್ಕು ಹೋದಂತೆ, ಕಳ್ಳನು ಮನೆ ಹೊಕ್ಕು ಹೋದಂತೆ, ಸರ್ವಜ್ಞ ಸರ್ವಜ್ಞ. ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ದಿಕ್ಕಿಲ್ಲದವನ ಸಂಸಾರ, ದಿಕ್ಕಿಲ್ಲದವನ ಸಂಸಾರ. ದಿಕ್ಕಿಲ್ಲದವನ ಸಂಸಾರ. ಕಳ್ಳನ ಮನೆ ಹೊಕ್ಕು ಹೋದಂತೆ, ದಿಕ್ಕಿಲ್ಲದವನ ಸಂಸಾರ. ಕಳ್ಳನು ಮನೆ ಹೊಕ್ಕು ಹೋದಂತೆ, ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ಮನವು, ದಿಕ್ಕಿಲ್ಲದವನ ಸಂಸಾರ. ಆ ಆ ಆ. ದಿಕ್ಕಿಲ್ಲದವನ ಸಂಸಾರ, ದಿಕ್ಕಿಲ್ಲದವನ.
ಸಂಸಾರ. ಕಳ್ಳನು ಮನೆ ಹೊಕ್ಕು ಹೋದಂತೆ, ಕಳ್ಳನು ಮನೆ ಹೊಕ್ಕು ಹೋದಂತೆ. ಸರ್ವಜ್ಞ ಸರ್ವಜ್ಞ.
ನಾವು ನಾಡು ಕಂಡ ಶ್ರೇಷ್ಠ ಕವಿ, ತ್ರಿಪದಿಗಳ ಬ್ರಹ್ಮ ಅಂತೇಳಿ ಖ್ಯಾತಿಯಾಗಿರ್ತಕ್ಕಂಥ ಸಂತ ಕವಿ ಸರ್ವಜ್ಞರವರ 505ನೇ ಜಯಂತಿ ಆಚರಣೆಯ ಸಂಭ್ರಮದಲ್ಲಿದ್ದೀವಿ. ಆದರೆ ನಮ್ಮ ಸಮಾಜದಲ್ಲಿ ಇಂಥ ಒಬ್ಬ ಮಹಾನ್ ಕವಿ, ಮಹಾನ್ ವ್ಯಕ್ತಿ, ಇಡೀ ದೇಶವೇ, ಇಡೀ ನಮ್ಮ ನಾಡೇ ಕೊಂಡಾಡಿರ್ತಕ್ಕಂಥ ಸಮಾಜದ ಅಂಕುಡೊಂಕುಗಳನ್ನು ಯಾವುದೇ ರೀತಿಯಾಗಿ, ಅಂತಂದರೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಎಲ್ಲ ರೀತಿಯಲ್ಲಿ ಜನರಿಗೆ ಅರ್ಥವಾಗುವಂತೆ ನೇರ ನುಡಿಗಳ ಮುಖಾಂತರ ತಮ್ಮ ಕವನಗಳಲ್ಲಿ ತಿಳಿಸಿರ್ತಕ್ಕಂಥ ಇಂಥ ಸಂತ ಕವಿ ನಮ್ಮ ಸಮಾಜದವರು ಎನ್ನುವಂಥ ಒಂದು ಹೆಮ್ಮೆ ನಮ್ಮ ಸಮಾಜದ್ದಿತ್ತು. ಆದರೆ ದುರದೃಷ್ಟವಶಾತ್ ಈಗ ಹೇಳಬೇಕಾಗುತ್ತೆ ಒಂದು ಮಾತು, ದುರದೃಷ್ಟವಶಾತ್ ಅಂತೇಳಿ ಹೇಳಬೇಕಾಗುತ್ತೆ, ನಮ್ಮ ಸಮಾಜದ ಜನರು ಇನ್ನೂ ಎಲೆಮರೆಕಾಯಿಯಂತೆ ಒಬ್ಬೊಬ್ಬರಿಗೆ ಹತ್ತತ್ತು ಸರ ನೂರು ನೂರು ಸರ ಫೋನ್ ಮಾಡಿದ್ರು ಸಮಾಜದ ಜನರು ಇನ್ನೂ ಅವೇರ್ನೆಸ್ ಬಂದಿಲ್ಲ, ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ಸಮಾಜದ ಸಂತ, ಶ್ರೇಷ್ಠ ಸಂತನ ಒಂದು ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮದಲ್ಲಿ ನಾವು ಒಂದು ಪಾಲ್ಗೊಳ್ಳುವುದೇ ನಮ್ಮ ಪುಣ್ಯ ಅಂತೇಳಿ ಭಾವಿಸಿ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದಲ್ಲಿ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ. ನಾವು ಎಲ್ಲ ಹಿಂದೆ ಮಾಡಿರ್ತಕ್ಕಂಥ ರಾಜಕೀಯ ಕಾರ್ಯಕ್ರಮಗಳ ತಡ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಸಮಾಜದ ಕಾರ್ಯಕ್ರಮ. ಈ ವೇದಿಕೆ ಮುಖಾಂತರ ಇಷ್ಟೇ ಹೇಳೋಕ್ಕಾಗೋದು, ಇನ್ನಾದರೂ ನಾವೆಲ್ಲ ಒಗ್ಗಟ್ಟಾಗಿ ಹೋಗದಿದ್ದರೆ ಈಗ ಹೇಗಿದ್ದೀವಿ, ರಾಜಕೀಯ ಪ್ರಾತಿನಿಧ್ಯ ಇಲ್ಲದೆ ಮುಂದೆನೂ ಸಹ ಸಿಗುವಂಥದ್ದು ತುಂಬ ಕಷ್ಟ ಅಂತ ಅನಿಸುತ್ತೆ. ಎಲ್ಲಿ ಒಗ್ಗಟ್ಟಿಲ್ಲ ಅಲ್ಲಿ ಬಲ ಇಲ್ಲ. ಇರೋದೇ ಸ್ವಲ್ಪ ಜನ ಬೆರಳಿಕೆಯಷ್ಟು, ಅದರಲ್ಲೇ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಹೋದರೆ ಸಮಾಜ ಬೆಳೆಯೋದು ತುಂಬ ಕಷ್ಟ. ಹಾಗಾಗಿ ಯಾರೋ ಒಬ್ಬರು ಮುಂದೆ ಬರ್ತಿದ್ದಾರೆ ಅಂದರೆ ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಸಮಾಜದ ಎಲ್ಲರೂ ಸೇರಿ ಮಾಡಬೇಕಾಗಿದೆ. ಮುಂದೆನೂ ಕೂಡ ಮಾಡ್ತೀರಿ ಅನ್ನುವ ಭರವಸೆಯೊಂದಿಗೆ ತ್ರಿಪದಿ ಕವಿ ಸಂತನ ಮಹಾನ್ ಕವಿಯ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸಮಾಜಕ್ಕೆ ಒಂದು ಹೆಸರ, ಎಲ್ಲ ಕಡೆ ಹೋದರೂ ಅವರು ಇಟ್ಕೊಂಡಿರ್ತಕ್ಕಂಥ ಹೆಸರು, ಅವ್ರ ಹೆಸರು ಇರೋದು ಶಿವಕುಮಾರ್. ಶಿವಕುಮಾರ್ ಅಂದರೆ ಯಾರೂ ಗುರುತಿಡಿಯಲ್ಲ, ಭಕ್ತ ಕುಂಬಾರ ಅಂದ್ರೇ ಅವರನ್ನು ಗುರುತಿಡ್ತಾರೆ. ಹಾಗಾಗಿ ಅವರ ಕವಿ ಸರ್ವಜ್ಞ ಎಂದು ಹೇಗೆ ಪುಷ್ಪದತ್ತ ಇದ್ದಿದ್ದು ಕಾವ್ಯನಾಮ ಸರ್ವಜ್ಞ ಇದೆ, ಇವರು ಕೂಡ ಭಕ್ತ ಕುಂಬಾರ ಅಂತೇಳಿ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ನಮ್ಮ ಸಮಾಜದ ಹೆಮ್ಮೆಯ ಕಂದಾಗಿರ್ತಕ್ಕಂಥ ಇವರನ್ನು ಪರಮ ಪೂಜ್ಯರು ಹಾಗೂ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದ ರಾಚಪ್ಪ ಸರ್ ಅವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರು ಇವರಿಗೆ ಸನ್ಮಾನ ಮಾಡುವುದರ ಮುಖಾಂತರ ನಮ್ಮ ಸಮಾಜ.
ನಾವು ಇಲ್ಲಿದ್ದರೆ ನಾವು ಬರ್ತೀವಿ ಯಾವಾಗಲೂ. ಸಮಾಜದ ಅಂದ ಕೂಡಲೇ ಅಭಿಮಾನ ಇಲ್ಲ, ಎಲ್ಲರಿಗೂ ಇದ್ದೇ ಇರುತ್ತದೆ. ಈಗ ನಮ್ಮ ನಾರಾಯಣವರು ಅಲ್ಲಿಂದ ಬಂದಿಲ್ವಾ, ಸೇಡದಿಂದ, ಕೊಂಕಲ್ಲಿಂದ ಬಂದಾರ, ಹೆಣ್ಮಕ್ಳು ಎಲ್ಲ ತಾಯಿಂದಿರೆಲ್ಲರೂ ಬಂದರು ನೋಡಿ. ಇಷ್ಟೇ, ಎಲ್ಲರೂ ಇಲ್ಲೇ ಇದ್ದೀರಿ. ನಮಗೆ ಅರ್ಥಪೂರ್ಣವಾಗಿರ್ಬೇಕಷ್ಟೇ. ಎಲ್ಲಿದ್ದರೂ ನಾವು ತನ್ನ ತನ್ನ ಕರಳು ಅದು ಬಂದ್ಬಿಡ್ತದ, ಬಂದೇ ಬರ್ತದಂತಂದು ಗೊತ್ತಿರ್ತದ. ಹಾಗಾಗಿ ನಾವು ಲಾಸ್ಟ್ ಇಯರು ಆಂದಿವೇ ಹೋಗ್ಬೇಕಾದ್ರೆ ರಾಯಚೂರಲ್ಲಿ ಮೀಟಿಂಗ್ ಇತ್ತು, ಅಲ್ಲೇ ಯಾದಗಿರಿಯಲ್ಲಿ ನಾವು ಹೋಗ್ಬೇಕಾಯ್ತು. ಅಲ್ಲೇ ಮೆರವಣಿಗೆಯಲ್ಲಿ ಅಲ್ಲೇ ಭಾಗವಹಿಸಿದೆ, ಮೆರವಣಿಗೆ ಮುಖಾಂತರನೇ ಕಾರ್ಯಕ್ರಮಕ್ಕೆ ಹೋದೆ. ಎಲ್ಲೇ ಒಂದು ಕಡೆ ನಾವು ಧ್ವನಿ ಇಲ್ಲದವ್ರು, ನಾವು ನಮ್ಮ ಕೂಗು ಕೇಳದೇ ಇರುವಂಥ ಸಮಾಜ ನಮಗೆ. ಆದರೂ ಇತ್ತೀಚೆಗೆ ದಿನಗಳಲ್ಲಿ ಸೌತ್ ಕರ್ನಾಟಕ ಮತ್ತು ಈ ಭಾಗದಲ್ಲಿ ಕೂಡ ನಾವು ನೋಡ್ಬೋದು, ಭಾಳ ನಮ್ಮ ಸರ್ವಜ್ಞನ ಒಂದು ಯಾರೆಂಬುದ್ರ ಬಗ್ಗೆ ಗೊತ್ತಿದೆ. ಸರ್ವಜ್ಞ ಬಹುಶಃ ಯಾರಿಗೂ ಗೊತ್ತಿಲ್ಲ, ಇವರು ಯಾವ ಕ್ಯಾಸ್ಟ್ ಅಂತಂದು ಗೊತ್ತಿಲ್ಲ. ಈ ಜಯಂತಿ ಇರುವುದರಿಂದಲೇ ಇವರು ಕುಂಬಾರ ಸಮಾಜಕ್ಕೆ ಸೀಮಿತವಾಗಿದೆ. ಸರ್ವಜ್ಞ ಅಂತಂದರೆ ಸಂಸ್ಕೃತಿಯಲ್ಲಿ ಸರ್ವ ಜ್ಞಾನವನ್ನು ಬಲ್ಲವನು, ಅದಕ್ಕೆ ಸರ್ವಜ್ಞ ಅಂತ ಕರೀತಾರೆ. ದಿನದ ರೂಢಿಗಳಲ್ಲಿ ನಾವು ಪ್ರತಿಯೊಬ್ಬರು ಜಾತಿ ಹಿಡ್ಕೊಂಡು ಯಾವುದೇ ಜಾತಿ ಇರಲಿ, ಸರ್ವಜ್ಞರನ್ನು ನಾವು ನೆನೆಯದೇ ಇರುವುದಿಲ್ಲ. ಅವರ ವಚನಗಳು ಆಡು ಮುಟ್ಟದ ಗಿಡವಿಲ್ಲ, ಅವರ ಮಾತು ಆಡುವ ಶಬ್ದಗಳೇ ಇಲ್ಲ. ಎಲ್ಲವನ್ನು ಸಮಾಜದ ಒಂದು ಅಂಕುಡೊಂಕುಗಳನ್ನಾಗಲಿ ಸಾಮಾಜಿಕ ಪ್ರಜ್ಞೆ ಅವರು ಉಂಟು ಮಾಡಿದರು ಮತ್ತು ಬದುಕಿನ ನೀತಿ ಮೌಲ್ಯಗಳನ್ನು ವಚನಗಳ ಮುಖಾಂತರ ನಾವು ಕಾಣಬಹುದು. ಬದುಕಿನ ಒಂದು ನೀತಿ ನಿಯಮಗಳಾಗಲಿ ಅವರ ಜೀವನದ ಒಂದು ನಮಗೆ ಮಾರ್ಗದರ್ಶಕ ಆಗಿವೆ. ಈಗಲೂ ಅವರ ಸಾರ್ಥಕ ಬದುಕನ್ನು ಅವರು ಆಗಲೇ ಕಂಡಿದ್ದಾರೆ. ಏನು 16ನೇ ಒಂದು ಶತಮಾನದ ಆದಿಭಾಗದಲ್ಲಿ ಹುಟ್ಟಿ ನಮ್ಮ ಕೇರೂರು ತಾಲೂಕಿನಲ್ಲಿ, ಹಾವೇರಿ ಜಿಲ್ಲೆಯಲ್ಲಿ ಅಂಬಲೂರು ಅಥವಾ ಅಬಲೂರು ಗ್ರಾಮದಲ್ಲಿ ನಮ್ಮ ಮಾಳವ ಕುಂಬಾರನ ಮಾಳವ ಆಗಲಿ ಮತ್ತು ಬಸವರಸನ ಒಂದು ದಾಂಪತ್ಯದಲ್ಲಿ ಇವರು ಹುಟ್ಟಿದರು. ಬಸವರಸ ಕಾಶಿಗೆ ಹೋದವಾಗ ಅಲ್ಲಿ ಬೇಡಿಕೊಂಡಿದ್ದಾರಂತ, ಮಕ್ಕಳೇ ಆಗಿಲ್ಲ ಅಂತಂದು. ನಂತರ ನಮ್ಮ ಸರ್ವಜ್ಞ ಜನನ ತಾಳ ಇರುವುದು ನಿಮಗೆ ಗೊತ್ತಿದೆ. ಬಹುಶಃ ಎಲ್ಲರೂ ಕವಿಗಳು ಇತಿಹಾಸದಲ್ಲಿ ನಾವು ನೋಡ್ಬೋದು, ಬ್ರಾಹ್ಮಣರಂತ ಕರೀತಾರೆ ಇವ್ರಿಗೆ. ಬ್ರಾಹ್ಮಣರೇ ಬೇರೆಯವ್ರ ಹೊಟ್ಟೆಯಲ್ಲಿ ಬಂದು ಏನೋ ಹುಟ್ಟಿ ಕತೆಗಳು ಇರ್ತಾವೆ, ಬಟ್ ಯಾವುದು ಸಾಕ್ಷಿಗಳು ಇಲ್ಲ. ಅವರೇ ಹೇಳ್ತಾರ, ಸರ್ವಜ್ಞನೇ ಹೇಳ್ತಾರೆ ಅವರು ಕುಂಬಾರನ ಮಾಳ ಅಂತಂದು. ಹಾಗಾಗಿ ಅವರು ಕುಂಬಾರರೇ, ಯಾವುದೇ ಅನುಮಾನ ಇಲ್ಲ. ನಮ್ಮ ಭಕ್ತ ಕುಂಬಾರು ಈಗಾಗಲೇ ಇದ್ದಾರಲ್ಲ ನಿಮಗೆ, ಎಲ್ಲ ಕಡೆ ಹೋಗ್ತಾರೆ ಅವರು. ಭಾಳ ನೋಡಿ ಹೇಳಿದ್ರು ಅವರು, ಕಾರ್ಯಕ್ರಮ ಬಿಟ್ಟು ಬೇರೆ ಬೀದರ್ ಹೋಗೋ ಬದಲು ಬೆಂಗಳೂರು ಹೋಗೋ ಬದಲು ಇಲ್ಲೇ ಇದ್ದಾರೆ, ಅಭಿಮಾನ ಇದ್ದೇ ಇರ್ತದ, ಹೌದಿಲ್ಲ? ಹಾಗಾಗಿ ಈ ನಮ್ಮ ಸರ್ವಜ್ಞನ ಒಂದು ಸಾಹಿತ್ಯ ಭಾರತೀಯ ಸಾಹಿತ್ಯದಲ್ಲಿ ತನ್ನದೇ ಆದ ಒಂದು ಹೊಸ ಭಾಷೆಯನ್ನು ಸರ್ವಜ್ಞರವರು ಬರೆದಿದ್ದಾರೆ, ಹೊಸ ಭಾಷೆಯನ್ನು ಬರೆದಿದ್ದಾರೆ ಸಾಹಿತ್ಯ ರಂಗದಲ್ಲಿ. ತ್ರಿಪದಿ ಆದಿ ಬ್ರಹ್ಮ ಬ್ರಹ್ಮ ತ್ರಿಪದಿ ಅಂತಂದು ಕರಿತೀವಿ ಅವರಿಗೆ. ವಚನಗಳು ಬಹಳ ಪ್ರಾಸಬದ್ಧವಾಗಿ ಇದಾವ, ತ್ರಿಪದಿಗಳು ಬಹಳ ಪ್ರಾಸಬದ್ಧವಾಗಿ ಅರ್ಥಪೂರ್ಣವಾಗಿ ಜನಸಾಮಾನ್ಯರಿಗೆ ತಿಳುವಂಥ ವಚನಗಳಿವು. ಬಹಳ ಸಂಸ್ಕೃತದಲ್ಲಿ ಹೇಳಿ ಅಂಥದ್ದಲ್ಲ, ಮತ್ತು ಲೋಕ ಸಂಚಾರವಾಗಿ ನಡೆದಾಡಿ ಜನಸಾಮಾನ್ಯರಲ್ಲಿ ಇದ್ದುಕೊಂಡೇ ವಚನಗಳನ್ನು ಬರೆದಿದ್ದಾರೆ ಅವರು, ತ್ರಿಪದಿಗಳನ್ನು. ಜನಸಾಮಾನ್ಯರ ಒಂದು ಜೀವನದಲ್ಲಿ ಅವರು ಏನೇನು ಲೈಫ್ನಲ್ಲಿ ಕಷ್ಟಗಳನ್ನು, ಸಮಾಜದ ಬಗ್ಗೆ, ಜೀವನದ ಬಗ್ಗೆ ಎಲ್ಲ ರೀತಿಯ ಒಂದು ಸಾರಾಂಶಗಳನ್ನು ನಾವು ಆ ತ್ರಿಪದಿಗಳಲ್ಲಿ ನೋಡಬಹುದು. ಇತ್ತೀಚೆಗೆ ಅವರ ವಚನಗಳನ್ನು ನಾವು ಮೂರು ಸಾಲುಗಳಲ್ಲಿ ಹೇಳಿ ಮುಗಿಸ್ಬಿಡ್ತೀವಿ. ಅದನ್ನು ಸರ್ವಜ್ಞ ಕೂಡ
ಇವರು ಉಪನ್ಯಾಸ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಇವತ್ತು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಸರ್, ಅವರಿಗೆ ಬರೋಕ್ಕಾಗಿಲ್ಲ. ನಾನು ಸಂಕ್ಷಿಪ್ತವಾಗಿ ಸರ್ವಜ್ಞನ ಬಗ್ಗೆ ಒಂದೆರಡು ಮಾತು ಹೇಳಲು ಮಾತೇನಿಲ್ಲ, ಅವರ ಜೀವನದ ಒಂದು ಇತಿಹಾಸವನ್ನು 2 ನಿಮಿಷದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಸಂತ ಕವಿ ಸರ್ವಜ್ಞ ಸರ್ ಹೇಳ್ದಂಗೆ, ರಾಚಪ್ಪ ಸರ್ ಹೇಳ್ದಂಗೆ, ಸರ್ವಜ್ಞ ಅಂದರೆ ಸರ್ವಜ್ಞಾನವನ್ನು ಪಡೆದಂಥ ವ್ಯಕ್ತಿ, ನಮ್ಮ ಸಮಾಜದ ಅಮೂಲ್ಯ ರತ್ನ ಸರ್ವಜ್ಞ. ಆ ಸರ್ವಜ್ಞನವರ ಜನನ 17ನೇ ಶತಮಾನದಲ್ಲಿ ಅವರ ಜನನ ಇತ್ತು. ಅವರು ಬಾಳಿ ಬದುಕಿದ್ದಾರೆ 17ನೇ ಶತಮಾನದಲ್ಲಿ. ಅವರ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಅಬಲೂರು, ಹಿರಿಕೇರಿಯೂರು ತಾಲೂಕಾ, ಮಾಸೂರು ಕೂಡ ಹೇಳ್ತಾರೆ. ತಂದೆ ಬಸವರಸ, ತಾಯಿ ಕುಂಬಾರ ಮಾಳಿ. 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಜನ್ಮ ಕೊಟ್ಟಂತ ಸಮಾಜ, ಅಮೂಲ್ಯ ರತ್ನಕ್ಕೆ ಜನ್ಮ ಕೊಟ್ಟಂತ ಸಮಾಜ ನಮ್ಮದು. ಇದು ನಮಗೆ ಹೆಮ್ಮೆಯ ವಿಚಾರ ಬಂಧುಗಳೇ.
ಸಾಕು ತಾಯಿ ಮಲ್ಲಮ್ಮ ಹಾಗೂ ಜನ್ಮನಾಮ ಪುಷ್ಪದತ್ತ. ಪುಷ್ಪದತ್ತ ಅಂತ ಯಾಕೆ ಹೇಳಿದ್ರು ಅಂದ್ರೆ ಹೂವಿನ ಥರ ದುಂಡಿಗೆ ಗುಂಡಿಗೆ ಕೆಂಪಗೆ ಬೆಳ್ಳಗಿದ್ರು. ಒಂದು ಹಾಡ ಕೇಳಿರ್ಬೋದು ನೀವು, ಅದು ಆ ರೀತಿ ದೊಡ್ಡ ಪುಷ್ಪದಂತ ಶರೀರ ಅವ್ರದ್ದು. ಅವರ ಸರ್ವಜ್ಞರವರ ಸಂಸ್ಕೃತ ಮತ್ತು ಆಡು ಭಾಷೆಯಲ್ಲಿ ಅವರ ವಚನವನ್ನು ರಚಿಸಿದ್ದಾರೆ. ಎಲ್ಲ ಶಾಸ್ತ್ರೀಯ ಜ್ಞಾನವನ್ನು ಸಂಪಾದಿಸಿದಂಥ ಮಹಾಜ್ಞಾನಿ, ವೃತ್ತಿ ಕವಿ, ವಾಸ್ತವವಾದಿ ಅಂದರೆ ಇದ್ದನ್ನು ಇದ್ದಂಗೆ ಹೇಳೋರು. ಯಾವನು ಕಟ್ಟುನಿಟ್ಟವಾಗಿ ತಾಯಿ ತಂಗಿ ಅಕ್ಕ ತಂಗಿ ಯಾವುದೇ ರಾಜ ಮಹಾರಾಜ ಯಾರೇ ಇರಲಿ ನೇರ ನುಡಿಯುವ ಪ್ರಕಾರ ಅಂಜುವಳಿಕೆ ಇಲ್ಲಾರದ ವ್ಯಕ್ತಿ. ನ್ಯೂಸ್ ಅಂತ ಹೇಳ್ತಾರೆ, ನಾರ್ತ್ ಸೌತ್ ಈಸ್ಟ್ ವೆಸ್ಟ್ ಇಡೀ ಭಾರತವನ್ನು ಕಾಲ್ನಡಿಗೆಯಲ್ಲಿ ನಡೆದು ಸರ್ವ ಜ್ಞಾನವನ್ನು ಪಡೆದಂತಹ ಸರ್ವಜ್ಞ ಅವರು ವಾಸ್ತವಿಕವಾದಿ, ತತ್ವಜ್ಞಾನಿ, ವಾಕ್ಚತುರರಾಗಿದ್ದರು. ಅವರ ರಚನೆ ಹೇಗಿತ್ತು ಅಂದ್ರೆ ತ್ರಿಪದಿ ವಚನಗಳು. ಸರ್ ಹೇಳಿದ್ರಲ್ಲ, ತ್ರಿಪದಿಯ ಬ್ರಹ್ಮ, ತ್ರಿಪದಿಯ ಚಕ್ರವರ್ತಿ ಅಂತ ಅವರನ್ನು ಹೇಳ್ತಾರೆ. ಅವರು ಕಾಶಿ ವಿಶ್ವನಾಥನ ಹರಕೆಯ ಕಂದ, ಕಾವ್ಯನಾಮ ಸರ್ವಜ್ಞ. ಅವರು ವಚನಗಳಲ್ಲಿ ಸಮಯ ಜಾಸ್ತಿ ಆಗಿರೋದ್ರಿಂದ ಹೆಚ್ಚಿಗೆ ಹೇಳ್ತಾ ಇಲ್ಲ ನಾನು. ವಚನಗಳಲ್ಲಿ ಜಾತಿ ಮತ ಧರ್ಮ ಯಾವುದನ್ನು ನೋಡದೆ ನೇರವಾಗಿ ಅವರ ಸರ್ವಕಾಲಿಕ ಸತ್ಯವಾದಂಥ ವಚನಗಳನ್ನು ತ್ರಿಪದಿಯ ಬ್ರಹ್ಮ ಅವರು, ತ್ರಿಪದಿಯ ಚಕ್ರವರ್ತಿ ಸರ್ವಜ್ಞನವರು ಬರೆದಿದ್ದಾರೆ. ಅವರ ಬಿರುದುಗಳು ತ್ರಿಪದಿ ಚಕ್ರವರ್ತಿ, ತ್ರಿಪದಿಯ ಬ್ರಹ್ಮ, ಮಹಾಜ್ಞಾನಿ, ಸರ್ವಜ್ಞ ಅಂತ ಹೇಳ್ತಾರೆ. ಅವರನ್ನು ಮುಂದಿನ ದಿನಗಳಲ್ಲಿ ತ್ರಿಪದಿಯ ಬ್ರಹ್ಮ, ಕುಂಬಾರ ಸರ್ವಜ್ಞ ಅಂತಲೇ ಕರಿಬೇಕು ನಾವು. ಇದು ತಮ್ಮ ಎಲ್ಲರಲ್ಲಿ ಕಳಕಳಿ ವಿನಂತಿ. ಇದನ್ನು ಹೇಳುತ್ತಾ ಅವರ ಚಲನಚಿತ್ರ ಕೂಡ 1965ರಲ್ಲಿ ಸರ್ವಜ್ಞ ಎಂಬ ಡಾಕ್ಟರ್ ರಾಜ್ಕುಮಾರ್ ಅವರ ನಟನೆ ಮಾಡತಕ್ಕಂಥ ಚಲನಚಿತ್ರ ಕೂಡ ಬಂದಿದೆ. ಬಂಧುಗಳೇ, ಸರ್ ಹೇಳಿದಾಗೆ ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ ಏನಾದರೂ ಸಾಧಿಸಬೇಕಾದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಎಲ್ಲ ಭಾಗಗಳಲ್ಲಿ ನಮ್ಮ ಜನಾಂಗ ಹೋಗಬೇಕು. ಎಲ್ಲ ಮೀಡಿಯಾಗಳು ಇವತ್ತು ನಮ್ಮ ವೇದಿಕೆ ಮೇಲೆ ಕೂತಂಥ ಮಾನ್ಯರಾದಂಥ ಶಿವಶರಣಪ್ಪ ಕುಂಬಾರ ಆಗಿರ್ಬೋದು, ನವಕಲ್ಯಾಣ ಕರ್ನಾಟಕ ಸಂಘದ ಅಧ್ಯಕ್ಷರಾದಂಥ ಸುನೀಲ್ ಕುಂಬಾರ ಆಗಿರ್ಬೋದು, ಅವರು ನಮ್ಮ ಈ ಶಿಕ್ಷಣ ಕ್ಷೇತ್ರದ ಅಮೂಲ್ಯ ರತ್ನವಾಗಿರ್ತಕ್ಕಂಥ SK Kumbar sir ಅವರಾಗಿರ್ಬೋದು, ಎಲ್ಲರೂ ಬರ್ತಕ್ಕಂಥ ಒಕ್ಕಟ್ಟಿನೊಂದಿಗೆ ಈ ಸಾರಿ ಏನಾಗಿದೆ ಇದರ ಎರಡು ಪಟ್ಟು ಅಭಿವೃದ್ಧಿ, ಒಕ್ಕಟ್ಟು, ಜನಸಂಖ್ಯೆಯೊಂದಿಗೆ ಮುಂದಿನ ಸಾರಿ ಸರ್ವಜ್ಞ ಆಚರಿಸೋಣ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇರ್ಬೋದು, ಆಮಂತ್ರಣ ಪತ್ರಿಕೆ ಅಂದಾಗ ಪತ್ರಕರ್ತರಾಗಿರ್ಬೋದು, ಎಲ್ರಿಗೂ ಕೂಡ ಸಮಯದ ಪ್ರಜ್ಞೆ ಕೂಡ ಬಹಳ ಅವಶ್ಯಕತೆ ಇದೆ. ಏನಂದ್ರೆ ಮೊದಲೇ ಅಂತಾರೆ ಕುಂಬಾರ ಕುಂಬಾರ ಅನ್ಕೊಂತ ಕೂಡ್ತಾರೆ. ಈ ಕುಂಬಾರಗಳ ಬಳಿ ಮೊದಲೇ ಟೈಮ್ ಇಲ್ಲ ಅಂತಂದ್ರೆ ಮತ್ತೆ ಮುಗ್ದೇ ಹೋಯ್ತು. ಇದು ಒಳಗಿನ ಮಾತು ಹೇಳ್ತಾ ಇದ್ದೀನಿ, ಇಷ್ಟೋ ತನಕ ನಿರೂಪಣೆ ಆಯಿತು, ಒಳಗಿನ ಮಾತು ಇದು. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಸೇರಿ ಸಮಯಕ್ಕೆ ಸಾಥನ್ನು ಕೊಡೋಣ, ಸಮಯಕ್ಕೆ ಗೌರವವನ್ನು ಕೊಡೋಣ ಅಂತ ಮಾತನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತ ಹುಣಸಗಿ ಹಡಗಿಲದ ಪರಂಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಬಸವಲಿಂಗಯ್ಯ ಮಹಾಸ್ವಾಮಿಗಳು ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ್ದಕ್ಕಾಗಿ ಅನೇಕ ಬಗೆಯ ವಂದನೆಗಳನ್ನು ತಿಳಿಸುತ್ತಾ, ಅದರ ಜೊತೆಯಲ್ಲಿ ಉದ್ಘಾಟಕರಾಗಿ ಆಗಮಿಸಿರುವಂತ ವ್ಯವಸ್ಥಾಪಕ ನಿರ್ದೇಶಕರು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸನ್ಮಾನ್ಯ ಶ್ರೀ ರಾಚಪ್ಪ ಎಂ ಕುಂಬಾರ್ ಸರ್ ಅವರನ್ನ ಅನೇಕ ಬಗೆಯ ವಂದನೆಗಳನ್ನ ತಿಳಿಸ್ತಾ ಇದ್ದೇವೆ ವೇದಿಕೆ ಮುಖೇನವಾಗಿ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಸನ್ಮಾನ್ಯ ಶ್ರೀ ಶಿವಶರಣಪ್ಪ ಕುಂಬಾರ್ ಜಿಲ್ಲಾಧ್ಯಕ್ಷರು ಇವರನ್ನು ಕೂಡ ಅನೇಕ ಬಗೆಯ ವಂದನೆಗಳನ್ನ ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಇಡೀ ಕಾರ್ಯಕ್ರಮವನ್ನ ಬೆಳಗ್ಗೆಯಿಂದ ಅಚ್ಚುಕಟ್ಟಾಗಿ ತಮ್ಮದೇ ಆಗಿರುವ ರೂಪುರೇಷೆಗಳ ಮುಖೇನವಾಗಿ ಒಂದು ಸೂಕ್ಷ್ಮ ದರ್ಶಕದಿಂದ ಕಾರ್ಯಕ್ರಮವನ್ನು ಮಾಡಿರುವಂತ ಸಹಾಯಕ ನಿರ್ದೇಶಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಶ್ರೀ ದತ್ತಪ್ಪ ಸಾಗ್ನೂರ್ ಅವರನ್ನು ಕೂಡ ವೇದಿಕೆ ಮುಖೇನವಾಗಿ ವಿಶೇಷವಾಗಿ ಶ್ರೀ ಸಂತ ಕವಿ ಸರ್ವಜ್ಞರವರ ಜಯಂತಿ ನಿಮಿತ್ತವಾಗಿ ಕೂಡ ತಮಗೆ ಅನೇಕ ಬಗೆಯ ವಂದನೆಗಳು. ಅದರ ಜೊತೆಯಲ್ಲಿ ನೂತನವಾಗಿ ನವಕಲ್ಯಾಣ ಕರ್ನಾಟಕ ಕುಂಬಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುನಿಲ್ ಕುಂಬಾರ್ ಜಿಲ್ಲಾ ಅಧ್ಯಕ್ಷರು ಇವರನ್ನು ಕೂಡ ಅನೇಕ ಬಗೆಯ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ನಮ್ಮ ಪ್ರೀತಿಯ ಸನ್ಮಾನ್ಯ ಶ್ರೀ ಜಗನ್ನಾಥ್ ಮಾಧ್ವರ್ ಡಿವೈಎಸ್ಪಿ ಹೈಕೋರ್ಟ್ ಕಲಬುರಗಿ ಇವರನ್ನು ಕೂಡ ಅನೇಕ ಬಗೆಯ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ವೇದಮೂರ್ತಿ ಪೂಜ್ಯ ಶ್ರೀ ಶಿವಶರಣಯ್ಯ ಮುತ್ಯ ಕರಸಂಜಾತರು, ಪರಮಪೂಜ್ಯರ ಕರಸಂಜಾತರಾಗಿದ್ದಾರೆ, ಅವರನ್ನು ಕೂಡ ಅನೇಕ ಬಗೆಯ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸಮಯ ರದ್ದಾದರೂ ಕೂಡ ಸಮಯ ಖುದ್ದಾಗಿ ಬಂದಿರತಕ್ಕಂಥ ನಮ್ಮ ಪ್ರೀತಿ ಎಲ್ಲ ಪತ್ರಕರ್ತರನ್ನ ಮತ್ತು ವಾರ್ತಾ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಮತ್ತು ಆನ್ ಸ್ಪಾಟ್ ಟಿವಿ ನ್ಯೂಸ್ ಅವರು ಕೂಡ ಮತ್ತು ಹಳ್ಳಿ ಹಳ್ಳಿಗಳಿಂದ ಅನೇಕ ಗ್ರಾಮದಿಂದ ಆಗಮಿಸಿರೋ ತಮಗೆಲ್ಲರೂ ಕೂಡ ಸಾಥ್ ನೀಡಿದ್ದಕ್ಕಾಗಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇನ್ನೂ ಕೆಳಗಡೆ ಇದೆ. ತಾವು ದಯವಿಟ್ಟು ಶುದ್ಧವಾಗಿರೋ ಮನಸ್ಸಿನಿಂದ ಎಷ್ಟು ಬೇಕಷ್ಟು ಬಡಿಸ್ಕೊಂಡು ಪ್ರಸಾದವನ್ನು ಮಾಡಬೇಕು. ಅನ್ನ ದೇವರ ಮುಂದೆ ಇನ್ಯಾವ ದೇವರಿಲ್ಲ ಅಂತ ಹೇಳುತ್ತಾ ಈ ಮಾತಿಗೆ ಇಲ್ಲಿಗೆ ವಿರಾಮ. ಸರ್ವೇ ಜನಃ ಸುಖಿನೋ ಭವಂತು. ಸರ್ವರಿಗೂ ಶರಣು ಶರಣಾರ್ಥಿ.
ಸಂತ ಕವಿ ತ್ರಿಪದಿಯ ಬ್ರಹ್ಮ ಅಂಥೇಳಿ ಖ್ಯಾತಿಯಾಗಿರ್ತಕ್ಕಂಥ ನಮ್ಮ ಸಮಾಜದ ಮಹಾನ್ ಚೇತನ ಕವಿ ಸರ್ವಜ್ಞರವರ 505ನೇ ಜಯಂತ್ಯೋತ್ಸವ ನಿಮಿತ್ತ ಇವತ್ತಿನ ದಿವಸ ಕಲಬುರಗಿ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಮ್ಮ ಸಮಾಜದವರು ಸೇರಿ ನಗರದ ಗಂಜ್ನ ನಗರೇಶ್ವರ ಸ್ಕೂಲ್ದಿಂದ ಕನ್ನಡ ಭವನದವರೆಗೆ ಕವಿ ಸರ್ವಜ್ಞರವರ ಭಾವಚಿತ್ರದ ಬೃಹತ್ ಮೆರವಣಿಗೆ ಮುಖಾಂತರ ಎಲ್ಲ ನಮ್ಮ ಸಮಾಜದ ಮುಖಂಡರು ಆಗಮಿಸಿ ಕನ್ನಡ ಭವನದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಮಾನ್ಯ ಪರಮ ಪೂಜ್ಯರಾದ ಹುಣಸಿ ಅಡಗಿಲ್ನ ಗುರುಗಳು ಹಾಗೂ ಮಾನ್ಯ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ನಮ್ಮ ಸಮಾಜದ ಮಾನ್ಯ ರಾಚಪ್ಪ ಕುಂಬಾರ್, ವ್ಯವಸ್ಥಾಪಕ ನಿರ್ದೇಶಕರು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಇವರು ಆಗಮಿಸಿದ್ದರು.
ಇವರ ಸಮ್ಮುಖದಲ್ಲಿ ಬಹಳ ಅಚ್ಚುಕಟ್ಟಾಗಿ ಇವತ್ತಿನ ಕವಿ ಸರ್ವಜ್ಞರವರ 505ನೇ ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಕೂಡಿ ಸಂಭ್ರಮದಿಂದ ಇವತ್ತಿನ ದಿವಸ ಆಚರಣೆ ಮಾಡಿದ್ವಿ. ನಮ್ಮ ಸಮಾಜದ ಒಂದು ಹೆಮ್ಮೆಯ ಕುಡಿ, ಹೆಮ್ಮೆಯ ಚೇತನ ಮಾನ್ಯ ಕವಿ ಸರ್ವಜ್ಞರವರ ಈ ಜಯಂತಿ ತುಂಬ ನಮಗೆ ಮಹತ್ವವಾದದ್ದು. ಈ ಮೂಲಕ ನಾವು ನಮ್ಮ ಸಮಾಜಕ್ಕೆ ಒಂದು ಸಂದೇಶ ಏನಪ್ಪ ಅಂತಂದರೆ, ನಮ್ಮ ಸಮಾಜದವರು ಎಲ್ಲರೂ ಇವತ್ತಿನ ದಿವಸ ಹಬ್ಬದ ಥರ ವಾತಾವರಣದಲ್ಲಿ ಇಡೀ ತಾಲೂಕು ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಕಾರ್ಯಾಲಯಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಒಂದು ಸರ್ವಜ್ಞರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರ ಈ ಜಯಂತಿಯನ್ನು ಅಚ್ಚುಕಟ್ಟಾಗಿ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಆಚರಿಸ್ತಕ್ಕಂಥದ್ದು ನಮ್ಮೆಲ್ಲರ ಸಂಭ್ರಮ. ಮುಂದೆನೂ ಕೂಡ ನಾವು ಹೀಗೆ ಕವಿ ಸರ್ವಜ್ಞರವರನ್ನು ನೆನೆಸೋಣ ಅಂಥೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಶಿವಶರಣಪ್ಪ ಎಲ್ ಕುಂಬಾರ್ ಅಂಥೇಳಿ, ಕಲಬುರಗಿ ಜಿಲ್ಲಾ ಕುಂಬಾರ ಸಮಾಜದ ಜಿಲ್ಲಾಧ್ಯಕ್ಷ.